ಇತ್ತೀಚಿನ ಹೆಣ್ಮಕ್ಳಲ್ಲಿ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದ್ರೆ ಅವರು ತುಂಬಾ ಸ್ಟ್ರೆಸ್ ಮಾಡ್ಕೊಳ್ತಾ ಇರ್ತಾರಲ್ಲ, ಅದು ಗರ್ಭಕೋಶ ಅಫೆಕ್ಟ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರನೇ ಎಷ್ಟೋ ಜನಕ್ಕೆ ಡೇಟ್ ಇಶ್ಯೂ ಬರುವಂಥದ್ದು. ಇದನ್ನ ಫಸ್ಟೇ ಸರಿ ಮಾಡ್ಕೋಬೇಕು. PCOD, PCOS ಅಂತ ಎಷ್ಟೊಂದು ಭಯ ಪಡ್ತೀರಿ, ಎಷ್ಟು ಸ್ಕ್ಯಾನ್ ಮಾಡಿಸ್ತೀರಿ. ಮುಂದೆ ಗರ್ಭಕೋಶ ಡ್ಯಾಮೇಜ್ ಆದ್ರೆ ಮಕ್ಕಳಾಗೋದಕ್ಕೆ ಕಷ್ಟ ಆಗುತ್ತೆ, ಅಥವಾ ಇನ್ನೂ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ, ಗರ್ಭಕೋಶದಲ್ಲಿ ಗೆಡ್ಡೆಗಳು ಉಂಟಾಗತ್ತೆ. ಇದೆಲ್ಲ ಆಗೋದಕ್ಕೆ ಕಾರಣ ನೀವು ಫಸ್ಟ್ ನಿಮಗೆ ಬೇಸಿಕಲ್ಲಿ ಏನು ತೊಂದರೆ ಆಯ್ತು ಅದನ್ನು ರೆಕಗ್ನೈಸ್ ಮಾಡಿಕೊಂಡು ನ್ಯಾಚುರಲ್ ವೇನಲ್ಲಿ ಸರಿ ಮಾಡ್ಕೋಬೇಕು. ಅಂದ್ರೆ ಗಿಡಮೂಲಿಕೆಗಳ ಸಹಾಯ ಆಗಿರ್ಬೋದು, ಅಥವಾ ಯೋಗ, ಪ್ರಾಣಾಯಾಮ, ಮುದ್ರಾ ಇದೆಲ್ಲ ಬೇಕಾಗುತ್ತೆ. ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂತ ಅದನ್ನ ಫಾಲೋ ಮಾಡಬೇಕು. ಅದರಲ್ಲೂ ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ, ಹಲಾಸನ ಇದೆಲ್ಲ ತುಂಬಾ ಮುಖ್ಯ. ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ನಿಮ್ಗೆ ಯಾವುದೇ ತರ ಸಿಸ್ಟ್ ಕೂಡ ಫಾರ್ಮ್ ಆಗೋದಿಲ್ಲ, ಗರ್ಭಕೋಶನ ಚೆನ್ನಾಗಿ ಇಟ್ಕೊಂಡಿರ್ಬೋದು. ಇದಕ್ಕೆ ತುಂಬಾ ಮುಖ್ಯವಾದ ಮುದ್ರ ಯೋನಿ ಮುದ್ರ. ಈ ರೀತಿ ಕೈ ಕಂಪ್ಲೀಟ್ ಆಗಿ ಲಾಕ್ ಮಾಡ್ಕೊಳ್ಳಿ, ತೋರು ಬೆರಳು ಹೆಬ್ಬೆರಳು ಈ ರೀತಿ ನಿಮ್ಮ ಅಬ್ಡಾಮಿನ್ ಎದುರು ಇಟ್ಟು ಕಣ್ಣು ಮುಚ್ಕೊಂಡು ಉಸಿರು ತಗೊಂಡಾಗ ಅಬ್ಡಾಮಿನ್ ಬಲ್ಜ್ ಆಗ್ಬೇಕು, ಬಿಟ್ಟಾಗ ಒಳಗಡೆ ಹೋಗ್ಬೇಕು. ಈ ತರ 15-20 ಸಲ ಪ್ರತಿನಿತ್ಯ ಮಾಡ್ತಾ ಬನ್ನಿ, ಆಗ ಯಾವುದೇ ತರ ತೊಂದರೆ ಬರೋದಿಲ್ಲ.